Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಶಾಸಕ ಪೊನ್ನಣ್ಣನವರ ಕೆಂಗಣ್ಣಿಗೆ ಗುರಿಯಾದ್ರ ಕೆಲ ಪುರಸಭಾ ಸದಸ್ಯರು. ಮುಗ್ಧ ಪುರಸಭಾ ಪೌರ ಕಾರ್ಮಿಕರನ್ನು ಎತ್ತಿ ಕಟ್ಟುವ ಕೆಲಸಕ್ಕೆ ಮುಂದಾಗಿದ್ದ ಕೆಲ ಪುರಸಭಾ ಸದಸ್ಯರು. ವಿರಾಜಪೇಟೆ ಪುರಸಭಾ ಆಡಳಿತ ವ್ಯವಸ್ಥೆಗೆ ಕಪ್ಪು ಚುಕ್ಕಿ ತರುವ ನಿಟ್ಟಿನಲ್ಲಿ ಆಡಳಿತ ಪಕ್ಷದ ಕೆಲ ಸದಸ್ಯರಿಂದ ಕುಮ್ಮಕ್ಕು. ಶಾಸಕ ಪೊನ್ನಣ್ಣ ಆಗಮಿಸುತ್ತಿದ್ದಂತೆಯೇ ಏನು ಗೊತ್ತಿಲ್ಲದಂತೆ ಸುಮ್ಮನಾದ ಕೆಲ ಸದಸ್ಯರು. ವಿರಾಜಪೇಟೆ ಪುರಸಭಾ ಪೌರ ಕಾರ್ಮಿಕರೊಂದಿಗೆ ಆರಂಭದಿಂದಲೂ ಉತ್ತಮ ಬಾಂಧವ್ಯ ಹೊಂದಿರುವ ಶಾಸಕ ಪೊನ್ನಣ್ಣ. ಪೌರ ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಹಂತ ಹಂತವಾಗಿ ಯಶಸ್ವಿಯಾಗುತ್ತಿರುವ ಕ್ಷೇತ್ರದ ಶಾಸಕರು. ತಾತ್ಕಾಲಿಕ ಪೌರ ಕಾರ್ಮಿಕರ ಸಹಾಯದಿಂದ ನಗರದ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾದ ಶಾಸಕ ಪೊನ್ನಣ್ಣ. ಪುರಸಭಾ ಸ್ವಚ್ಛತಾ ವಾಹನ ಚಾಲನೆ ಮಾಡುತ್ತಿದ್ದಂತೆಯೇ ಗಾಬರಿಗೊಂಡ ಪೌರಕಾರ್ಮಿಕರು. ಮುಷ್ಕರ ಕೈಬಿಟ್ಟ ವಿರಾಜಪೇಟೆ ಪುರಸಭಾ ಪೌರಕಾರ್ಮಿಕರು. ಶಾಸಕರಿಗೆ ಹಲವು ಬೇಡಿಕೆಯ ಮನವಿ ಪತ್ರ ಸಲ್ಲಿಸಿ ಕೆಲಸಕ್ಕಿಳಿದ ಪೌರಕಾರ್ಮಿಕರು. ಪ್ರತಿಭಟನಾ ಹಿನ್ನೆಲೆಯಲ್ಲಿ ತಾತ್ಕಾಲಿಕ ನೌಕರರ ಸಹಾಯದಿಂದ ಸ್ವಚ್ಛತಾ ಕಾರ್ಯ ನಡೆಸಲು ಮುಂದಾಗಿದ್ದ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಹಾಗೂ ಕೆಲ ಸದಸ್ಯರು ಅಂತಿಮವಾಗಿ ಶಾಸಕರ ಮೇಲಿಟ್ಟಿರುವ ಅಭಿಮಾನದಿಂದ ಪ್ರತಿಭಟನೆ ಕೈಬಿಟ್ಟು ಕೆಲಸಕ್ಕಿಳಿದ ಪೌರಕಾರ್ಮಿಕರು.
ತೆಗೆದೇ ಇಲ್ಲ ಕಸ ಅಂತ ಹೇಳಿದ್ರೆ, ಕಸನ ಅಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ರೆ ಅದು ಯಾರು ಕೂಡ ಒಪ್ಪಲ್ಲ. ಏನಮ್ಮ ಒಪ್ತೀರಾ?
ಪ್ರಾಬ್ಲಮ್ ಅವ್ರದ್ದೆಲ್ಲ ಸಂಘ ಅಂತ ಒಂದು ಉಂಟಲ್ಲ ಸರ್, ಅದನ್ನು ಬೆಲೆ ಕೊಡ್ಬೇಕು ನಾವು ಸರ್ಕಾರಕ್ಕೂ ಬೆಲೆ ಕೊಡಬೇಕು ನಾವು ಮಾಡ್ತೀವಿ ಡ್ಯೂಟಿ ಸರ್, ಮಾಡ್ತೀವಿ.
ಸಂಘಕ್ಕೆ ಬೆಲೆ ಕೊಡಿ, ಅಲ್ಲ ಅಲ್ಲ,
ನಿಮ್ಮನ್ನಂತೂ ಡ್ಯೂಟಿ ಮಾಡಕ್
ನೋಡಿ, ನಿಮ್ಗೆ ಈಗ ನಿಜವಾಗ್ಲೂ ಮೇಲೆ ಗೌರವ ಇದ್ರೆ
ಬನ್ನಿ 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 ಬನ್ನಿ. ಆಮೇಲೆ ಸಂಘ ಯಾರು ಬರೋದಿಲ್ಲ, ನಾನು ಹೇಳ್ತೀನಿ. ಸಂಘ ಇವಾಗ ಹೇಳ್ತಾರೆ, ಆಮೇಲೆ ಯಾವ ಸಂಘ ಬರೋದಿಲ್ಲ. ನಾನು ಅದಕ್ಕೆ MLA ಅವರು
ನೀವೆಲ್ಲ ಬಂದು ನಮ್ಮ ಪುರಸಭೆಗೆ ಏನು ಬೆಲೆ, ನಮ್ಮ MLA ಏನು ಬೆಲೆ? ನಾವು ಖುಷಿಯಿಂದ ಕೂತಿದ್ವಿ. ಇವತ್ತು 7 ಗಂಟೆಗೆ ನಮ್ಮ ಸಾಹೇಬರು ನಮ್ಮ ಜೊತೆಲಿ ಬಂದು
ಈಗ ಮಾಡ್ತಾರೆ ಅವರು ಸರ್ಕಾರದ ಮಟ್ಟದಲ್ಲಿ ಸಿಎಂ ಜೊತೆ ಮಾತಾಡ್ತಾರೆ.
हबीब भैया
ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ.
यहाँ ही यहाँ बार्गिंग चल रहा। आ रहे आ रहे।
ಸರ್ ಬಂದ್ಬಿಡಿ ಸರ್.
नहीं नहीं निकले।
ನೋಡಿ, ಇಟ್ಕೊಂಡು ನೀವು ಏನು ಮಾಡ್ಕೊಳ್ಳಿಕ್ಕೆ ಆಗಲ್ಲ ನೋಡಿ, ಅದು ಆವಾಗ ಇವಾಗ ಗೌರ್ಮೆಂಟ್.
ನೀವೀಗ ನೀವು ಬಂದು ಮಾಡಿದ್ರೆ ನಮ್ಮ ಪುರಸಭೆಗೆ ಏನ್ ಸರ್ ಇದು? ಸರ್ಕಾರದಿಂದ
ಸರ್, ಅಷ್ಟು ಕನ್ವಿನ್ಸ್ ಮಾಡಿದೆ, ಬಟ್ ನಿನ್ನೆ ಅವ್ರು ಕೇಳಲೇ ಇಲ್ಲ ಸರ್. ಶಾಸಕರು ಬರ್ತಾರೆ ಹೇಳಿ ಅವ್ರು ಮಾಡ್ತೀವಿ ಅಂತ ಹೇಳಿ ಅಂತ ಹೇಳುವಾಗ ನಾವು ಅವ್ರನ್ನ ಬ್ರೇಕ್ಫಾಸ್ಟ್ ಮಾಡಿ ಬೆಳಿಗ್ಗೆ ಎಲ್ಲ ಸದಸ್ಯರು ಬಂದು ಬ್ರೇಕ್ಫಾಸ್ಟ್ ಕೊಡ್ಸಿ ಅವ್ರನ್ನ ನಿಲ್ಲಿಸಿ, ನೀವು ಮನೆಗೆ ಇವತ್ತಿನ ರೆಸ್ಟ್ ಮಾಡಿ, ನಾಳೆಯಿಂದ ಕೆಲ್ಸಕ್ಕೆ ಬನ್ನಿ, ಶಾಸಕರು ಬರ್ತಾರೆ ಅಂತ ಹೇಳುವಾಗ ಇವ್ರು ಬಂದು, ಇವರ ಇರ್ಫಾನ್ ಅಂತ ಹೇಳ್ಬಿಟ್ಟು ಇವ್ರು ಬಂದು ಇವ್ರನ್ನೆಲ್ಲ ಕರೆದು ಪುನಃ ಇವ್ರನ್ನ ಚೇರ್ ಹಾಕ್ಸಿ ಇಲ್ಲಿ ಕೂರ್ಸುವಂತ ಕೆಲಸ ಮಾಡಿದ್ದಾರೆ.
ಹೇಳಿದ್ದೀವಿ ಸರ್, ಹೇಳಿದ್ದೀವಿ, ನಿಮ್ಮನ್ನ ಕರ್ಕೊಂಡ್ ಬರ್ತೀವಿ ಅಂತ
ಮತ್ತೆ ನೆಕ್ಸ್ಟ್ ಡೇ ಇವತ್ತು ಬೆಳಿಗ್ಗೆ ವಿರೋಧ ಪಕ್ಷದ ಇಬ್ಬರು ಸದಸ್ಯರ ಜೊತೆ ಕೂತ್ಕೊಂಡು ಇವ್ರು ಸ್ಟ್ರೈಕ್ ಮಾಡುವಂತ ಕೆಲಸ.
ಇಲ್ಲ ಮೇಡಮ್, ಹಂಗೆ ಅವ್ರನ್ನ ನಾವು ಓಡ್ಸಕ್ ಆಗ್ತದ ಸರ್?
ಅತಿ ಹೆಚ್ಚು ಕಾಳಜಿ ವಹಿಸಿ ಕೆಲಸ ಮಾಡಿದ್ದೀನಿ. ನಾನು ಬಂದ ಮೇಲೆ ಕೆಲವರಿಗೆ ಪರ್ಮನೆಂಟಾಗಿ ಮಾಡುವಂಥದ್ದು ಕೂಡ ಆಗಿದೆ. ಜಿಲ್ಲಾಧಿಕಾರಿಗಳಿಗೆ ಹೇಳಿದ ನಂತರ ಅವ್ರ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಸತತವಾಗಿ ಮಾಡ್ಕೊಂಡು ಬಂದಿದ್ದೀನಿ. ಬಹುಶಃ ಅವ್ರನ್ನ ಕೇಳಿದ್ರೆ ಅವರು ಕೂಡ ಅದನ್ನು ಒಪ್ತಾರೆ. ಆದರೆ ಈಗ ಮುಷ್ಕರ, ಅವರು ರಾಜ್ಯ ಮಟ್ಟದಲ್ಲಿ ಅವರ ಏನು ಬೇಡಿಕೆಗಳಿದೆ ಅದಕ್ಕೆ ಒತ್ತಾಯ ಮಾಡಿ ಇವತ್ತು ಮುಷ್ಕರ ನಿನ್ನೆಯಿಂದ ಅವ್ರು ಕೂತಿದ್ದಾರೆ ಅಂತ ನನಗೆ ಬಂದಿರೋಂಥ ಮಾಹಿತಿ. ಆದರೆ ನಮ್ಮ ನಗರವನ್ನು ಸ್ವಚ್ಛ ಇಡುವಂಥ ಜವಾಬ್ದಾರಿ ನಮ್ಮೆಲ್ಲರೂ ಕೂಡ ಇದೆ. ಇವತ್ತು ನಮ್ಮ ಪುರಸಭೆಯ ಎಲ್ಲ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮತ್ತು ಹಾಗೆ ಬಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಅವರ ಬೇಡಿಕೆ ಏನಿದೆ ರಾಜ್ಯ ಮಟ್ಟದಲ್ಲಿ ಅವರು ಅದನ್ನು ಒತ್ತಾಯವನ್ನು ಅವರು ಮುಂದುವರ್ಸೋದಕ್ಕೆ ಅವರು ಸ್ವತಂತ್ರರಾಗಿದ್ದಾರೆ. ಅದೇ ಸಂದರ್ಭದಲ್ಲಿ ನಾವು ವಿರಾಜಪೇಟೆ ಪಟ್ಟಣವನ್ನು ಸ್ವಚ್ಛಗೊಳಿಸುವಂಥ ಜವಾಬ್ದಾರಿಯನ್ನು ಕೂಡ ನೆರವೇರಿಸಬೇಕು. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದಲ್ಲಿ ಈಗಾಗಲೇ ತಾತ್ಕಾಲಿಕವಾಗಿ ಪೌರಕಾರ್ಮಿಕರನ್ನು ಹುದ್ದೆಗಳನ್ನು ತಗೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಾವು ಅಂಥ ಸಂದರ್ಭ ಬಂದಾಗ ತಾತ್ಕಾಲಿಕವಾಗಿ ಹೊಸೊಬ್ಬರನ್ನ ನೇಮಿಸುವಂಥ ಅನಿವಾರ್ಯತೆ ಸೃಷ್ಟಿಯಾದಂದರೆ ಅದನ್ನು ಕೂಡ ಮಾಡಿ ನಗರ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು ಮತ್ತು ನಗರದ ನಿವಾಸಿಗಳಿಗೆ ನೀರು ಕೊಡುವಂಥದ್ದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತು ಈಗ ಒಂದು 15 ಜನ ಅವರು ಕೆಲಸಕ್ಕೆ ಬಂದಿದ್ದಾರೆ ತಾತ್ಕಾಲಿಕವಾಗಿ, ಮತ್ತು ಅವಶ್ಯಕ ಇರುವಂಥ ಟೆಂಪೋ ಮತ್ತು ಟ್ರ್ಯಾಕ್ಟರನ್ನು ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಪುರಸಭೆಯ ವೆಚ್ಚದಿಂದ ತಾತ್ಕಾಲಿಕವಾಗಿ ಕಾಮಗಾರಿ ಮಾಡುವವರಿಗೆ ಹಣವನ್ನು ಕೊಡಲಿಕ್ಕೆ ಕೂಡ ಈಗಾಗಲೇ ಆಡಳಿತ ವರ್ಗದಿಂದ ಸೂಚನೆ ಕೂಡ ಬಂದಿದೆ.
ಅವ್ರಿಗೆ ಶಾಶ್ವತ ವ್ಯವಸ್ಥೆ.
ಶಾಶ್ವತ ವ್ಯವಸ್ಥೆ ರಾಜ್ಯದಲ್ಲಿ ಆಗಬೇಕು.
ಸರ್, ಈಗ ಬೇಡಿಕೆ ಕೇಳ್ತಿದಾರಲ್ಲ, ಬೇಡಿಕೆ ಏನು, ಬೇಡಿಕೆ ಈಡೇರಿಕೆಗೆ ಏನು?
ವ್ಯವಸ್ಥೆ ರಾಜ್ಯ ಮಟ್ಟದ ನನ್ನ ಹತ್ರ ಕೇಳಿಲ್ಲ ಯಾರು ಬೇಡಿಕೆ, ನನಗೆ ಗೊತ್ತಿಲ್ಲ ಅವ್ರ ಬೇಡಿಕೆ ಏನಂತ. ನನಗೆ ಇಷ್ಟೇ ಬಂದಿರೋದು ಏನು ಅಂತ ಹೇಳಿದ್ರೆ, ರಾಜ್ಯ ಮಟ್ಟದಿಂದ ಇದು ಮುಷ್ಕರ ಆಗಿರೋದು. ಈಗ ಹಲವಾರು ಸಂದರ್ಭದಲ್ಲಿ ನನ್ನ ಕಚೇರಿಗೆ ಬಂದಿದ್ದಾರೆ, ಬೆಂಗಳೂರಿಗೆ ಬಂದಿದ್ದಾರೆ, ನನ್ನ ನಿವಾಸಕ್ಕೆ ಬಂದಿದ್ದಾರೆ. ನಾನೇನು ಅವ್ರನ್ನ ಬೇರೆಯವ್ರು ನನ್ನವನ್ನ ನಾನು ಅವರವರು ಒಬ್ಬ ಅಂತ ಹೇಳುವಂಥ ರೀತಿಯಲ್ಲಿ ಅವ್ರ ಜೊತೆ ಇದ್ದೀನಿ. ಮತ್ತೆ ಬಂದು ಹೇಳ್ಬೋದಿತ್ತು. ಅದು ಹೇಳೋದು ಬಿಟ್ಟು ನಮಗೆ ಸೂಚನೆಯೂ ಇಲ್ಲ, ಏನೂ ಇಲ್ಲ, ಒಂದೇ ಸತಿ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಯಾರೂ ಕೂಡ ಯಾರೇ ಇರಲಿ, ಸಾರ್ವಜನಿಕ ಬದುಕಿನಲ್ಲಿದ್ದಾಗ, ಸಾರ್ವಜನಿಕ ಸೇವೆಯಲ್ಲಿದ್ದಾಗ ಇನ್ನೊಬ್ಬರಿಗೆ ತೊಂದರೆ ಆಗುವಂಥ ರೀತಿಯಲ್ಲಿ ನಡ್ಕೊಂಡ್ರೆ ಅದನ್ನ ಒಪ್ಲಿಕ್ಕೆ ಸಾಧ್ಯ ಆಗುತ್ತೆ, ಅದನ್ನು ಒಪ್ಪೋದು ಇಲ್ಲ. ಅದರಿಂದ ಬೇಡಿಕೆಗಳು, ಒತ್ತಾಯಗಳು ಇದ್ದೇ ಇರ್ತದೆ. ಅದನ್ನ ಪೂರಕವಾಗಿ ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ಮುಷ್ಕರ. ಬೇಡಿಕೆಗಳೇನು? ಈಗ ಇಲ್ಲಿ ನಾನು ಬಂದ ನಂತರ ಎಷ್ಟು ಜನರನ್ನ ಪರ್ಮನೆಂಟ್ ಮಾಡಿದ್ವಿ? ಇವತ್ತು ಅವರ ಮನೆ ಕಟ್ಟಡ ಆಗಿಲ್ಲ, ಎಷ್ಟು ವರ್ಷಗಳಿಂದ ಆಗಿಲ್ಲ. ಅದಕ್ಕೆ 40 ಲಕ್ಷ ರೂಪಾಯಿಯನ್ನ ಅನುದಾನವನ್ನು ಬಿಡುಗಡೆ ಮಾಡ್ತೀವಿ. ಎಲ್ಲ ಕೆಲಸ ಮಾಡ್ತಾ ಇದೀವಲ್ಲ, ಅದರಿಂದ
ಸರ್, ಈಗ ಹೋರಾಟದ ಜೊತೆಗೆ
ನಾಳೆಯಿಂದ ಇದು.
ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸ್ವಚ್ಛತೆ ಕೆಲಸ ನಿಂತೋಗುತ್ತಲ್ಲ. ಸ್ವಚ್ಛತೆ ಕೆಲಸ ನಿಂತಂದ್ರೆ ಉತ್ತರ ಕೊಡೋರು ಯಾರು?
ಜವಾಬ್ದಾರಿ ನಮ್ದು ಉಂಟು, ನಮ್ದು ಉಂಟು, ನಿಮ್ದು MLA.
ಅಲ್ಲಲ್ಲ, ನಿಮ್ದಲ್ಲ, ಜನ ಕೇಳೋದು ಯಾರನ್ನ? ನನ್ ಕೇಳೋದು. ಇಷ್ಟೆಲ್ಲ ಕೆಲಸ ಮಾಡಿನೂ ಕೆಲವರು ಏನ್ ಹೇಳ್ತಾರೆ? ಅದರಿಂದ ದಾರಿ ಉದ್ದಕ್ಕೂ ನಾನು ತ್ಯಾಜ್ಯವನ್ನ, ಘನತ್ಯಾಜ್ಯವನ್ನ ನೋಡಿ ಸುಮ್ಮನೆ ಕಟ್ಕೊಂಡಿರೋದ್ರಿಂದ ನಿಮ್ಮ ಮುಷ್ಕರ ನೀವು ಮಾಡ್ತಾ ಇರೋದು ಸರಿ ತಪ್ಪು ಕೈ ಬಿಡಿ ಇದ್ಯಾವುದನ್ನು ಕೂಡ ನಾನು ಒತ್ತಾಯ ಮಾಡೋಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ನೀವು ಹೇಳ್ತಾನೆ ಇರಿ. ನಿಮಗೆ ಸಂಪೂರ್ಣವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನೀವು ಮಾಡ್ಬೋದು.
ಹ್ಮ್
ನನಗೆ ಗೊತ್ತು ನಿಮ್ಮ ಮುಷ್ಕರ ಕೂಡ ಇದು ನನ್ನ ಮೇಲಲ್ಲ, ಇದು ಸರ್ಕಾರದ ಕೆಲವು ಗೊತ್ತಿದೆ.
ಹ್ಮ್ ಹ್ಮ್ ಅದು ಗೊತ್ತಿದಲ್ಲ ಸರ್. ಹ್ಮ್
ನನಗೆ ಯಾವುದೇ ರೀತಿಯಾದಂಥ ಮನಸ್ತಾಪ ಕೂಡ ಇಲ್ಲ. ಆದರೆ ಹಾಗೆ ಬಿಡೋದಕ್ಕೂ ಆಗಲ್ಲ.
ಹ್ಮ್
ಪುರಸಭೆಯಲ್ಲಿ 3 ದಿವಸ 4 ದಿವಸ ಬಿಟ್ಟರೆ ಏನಾಗುತ್ತೆ? ಈಗ ನಾವು ಅಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ 20 ವರ್ಷದಿಂದ ಇರುವಂಥ ಕಸವಿಲೇವಾರಿ ಘಟಕ ಮತ್ತು ತ್ಯಾಜ್ಯ ಇದೆಯಲ್ಲ ವೇಸ್ಟು, ಅದನ್ನ ಯಾಕೆ ಮಾಡಿಸ್ತಾ ಇರೋದು? ಅಲ್ಲಿಗೆ ಎಷ್ಟು ಸತಿ ಹೋಗಿದ್ದೀನಿ ನಾನು?
ಅದು ನಾವು ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ. ನಿನ್ನೆ ನಮ್ಮ ಮೇಡಮ್ ಅವರು ಅಲ್ಲೇ ಹೇಳಿದ್ರು, ನಾಳೆ ಶಾಸಕರನ್ನ ಕರ್ಕೊಂಡು ಬಂದು ನೀವು ಮಾತಾಡಿ ಅಂತ. ನಾವು 7 ಗಂಟೆ ತನಕ ನಿಮಗೋಸ್ಕರನೇ ಇದ್ದು, ಇವತ್ತು ಮಧ್ಯಾಹ್ನ ಕೂಡ ಹೋಗಿದ್ದೀವಿ. ನಮ್ಮ ಶಾಸಕರು ಬರ್ತಾರೆ, ನಮ್ಮ ಮಾತಾಡುವ, ನಾವು ಕೆಲಸ ಸ್ಟಾರ್ಟ್ ಮಾಡುವ ಅಂತಾನೆ ಇದ್ದೀವಿ ಸರ್.
ಅಲ್ಲ, ನನ್ಗೆ ಬರ್ಬೇಕಾದ್ರೆ ನನಗೆ ಗೊತ್ತಿರ್ಬೇಕಲ್ಲ.
ನೀವೊಂದು ಫೋನ್ ಮಾಡ್ಬೋದಲ್ಲಮ್ಮ?
ನೀವು ತಾನೇ ಹೇಳಿದ್ರಿ ನಿನ್ನೆ.
ನಿನ್ನೆ ಮಾತಾಡಿದ್ ನಾವು.
ಕಸನ ಅಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ರೆ ಅದು ಯಾರು ಕೂಡ ಒಪ್ಪಲ್ಲ. ಅಲ್ಲ, ನಾನು ಹೇಳ್ತೇನೆ, ಏನು ಒಪ್ಪುತ್ತಾ ಇಲ್ಲ, ನೀನೇ ಒಪ್ಪುತ್ತಾ ಇಲ್ಲ, ನೀನೇ ಒಪ್ಪುತ್ತಾ ಇಲ್ಲ. ಸುಮ್ಮನೆ ಏನಮ್ಮ ಒಪ್ತೀರಾ ಅಂದ್ರೆ ಬನ್ನಿ,
ಪ್ರಾಬ್ಲಮ್ ಅವ್ರದೆಲ್ಲ ಸಂಘ ಅಂತ ಒಂದು ಉಂಟಲ್ಲ ಸರ್, ಅದಕ್ಕೂ ಬೆಲೆ ಕೊಡ್ಬೇಕು, ನಾವು ಸರ್ಕಾರಕ್ಕೂ ಬೆಲೆ ಕೊಡ್ಬೇಕು, ನಿಮಗೂ ಬೆಲೆ ಕೊಡ್ಬೇಕು ಸರ್.
ಆಯ್ತು, ಸಂಘಕ್ಕೆ ಬೆಲೆ ಕೊಡಿ. ಅಲ್ಲಲ್ಲ
ನಾವು ಮಾಡ್ತೀವಿ ಡ್ಯೂಟಿ ಸರ್, ಮಾಡ್ತೀವಿ. ನಿಮ್ಮನ್ನಂತೂ ಡ್ಯೂಟಿ ಮಾಡಕ್ ಬಿಡಲ್ಲ.
ನೋಡಿ, ನಿಮ್ಗೆ ಈಗ ನಿಜವಾಗ್ಲೂ ಮೇಲೆ ಗೌರವ ಇದ್ರೆ
ಬನ್ನಿ ಅಮ್ಮ, ಜೊತೆಲಿ ಬನ್ನಿ, ಬನ್ನಿ ಅಮ್ಮ, ನೀವು ಬನ್ನಿ, ನೀವು ಬನ್ನಿ, ಬನ್ನಿ, ನೀವು ಬನ್ನಿ, ಬನ್ನಿ, ಬನ್ನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.